Actually ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ welcome ಮಾಡಿದ್ರು. ಆ್ಯಂಡ್ ತಂಬುಳಿ ಮನೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆದ ಹೆಲ್ದಿ ಆಗಿರುವಂಥ ಒಂದು ಪಾನಕಗಳನ್ನ ಕೊಡ್ತಾರೆ. ಆ, ಮಜ್ಜಿಗೆಯಲ್ಲಿ ಎಷ್ಟು ವೆರೈಟೀಸು, ಎಷ್ಟು ಹೆಲ್ದಿಯಾಗಿ ಮಾಡ್ಬೋದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ತುಂಬ ರುಚಿಯಾಗಿದ್ದು ತುಂಬ ಹೆಲ್ದಿ ಅನಿಸುತ್ತೆ. ಆ್ಯಂಡ್ ಸಮ್ಮರ್ ಟೈಮಲ್ಲಂತೂ ಡೆಫಿನೆಟ್ಲಿ ನಿಮಗೆ ತುಂಬ ಇಷ್ಟ ಆಗುವಂಥ ಒಂದು ಜಾಗ ಇದು. ಆಗ ಆಗಲೇ ತುಂಬ ಬ್ರಾಂಚ್ಗಳನ್ನ ಓಪನ್ ಮಾಡಿದ್ದಾರೆ. ಇನ್ನಷ್ಟು ಜಾಸ್ತಿ ಬ್ರಾಂಚ್ಗಳನ್ನ ಅವ್ರು ಓಪನ್ ಮಾಡಲಿ ಅಂತ ನಾನು ಈ ಮೂಲಕ ವಿಶ್ ಮಾಡ್ತೀನಿ. And thank you so much for having me.
ಆ, ತಂಬುಳಿ ಮನೆಗೆ ಬಂದಿದ್ದು ಭಾಳ ಖುಷಿ ಆಯಿತು. ತಂಬುಳಿ ಮನೆ ಅಂದಿದ ತಕ್ಷಣ ಮಲೆನಾಡಿನ ಒಂದು ಫ್ಲೇವರ್ ಎಲ್ಲ ಒಂಥರ ಮಜ್ಜಿಗೆ ಒಂದು ಡ್ರಿಂಕ್ ಥರ. ಸೊ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ. I think ಆವಾಗಲೇ ಅವ್ರು ಮಾತಾಡ್ದಾಗಲೇ ಹೇಳ್ತಿದ್ರು, ಹೀಟಿಗೆ ಆಗಿರ್ಬೋದು ಇಲ್ಲ ಸ್ಟಮಕ್ ಬೆನಿಫಿಟ್ಸ್ ಆಗಿರ್ಬೋದು, ಪ್ರತಿಯೊಂದು I think ತುಂಬ ಬೆನಿಫಿಟ್ಸ್ ಇದೆ. And wishing the entire team all the very best. ಎಲ್ಲ ಒಳ್ಳೇದಾಗಲಿ, ಕಾರ್ತಿಕ್ ಅವ್ರಿಗೂ ಒಳ್ಳೇದಾಗಲಿ. ಒಂದು ಐದು ಬ್ರಾಂಚ್ ಆರು ಬ್ರಾಂಚ್ ಮಾಡಿದ್ದಾರೆ. I think all over Karnataka ತಂಬುಳಿ ಮನೆ ಬರಬೇಕು. ಯಾಕಂದರೆ I think ಒಂದು ಸಮ್ಮರ್ ಟೈಮಲ್ಲಿ ಆಗಿರ್ಬೋದು, ಇದು ಬರೀ ಅದಕ್ಕಂತ ಸೀಮಿತ ಅಲ್ಲ. I think any time ಇದು ಒಂದು ಡ್ರಿಂಕ್ ಅವ್ರು ಏನು ಮಾಡ್ತಾಯಿದ್ರೆ ನಾವು ಸೇವಿಸ್ಬೋದು. So wishing them all the best. And ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೇಳಿದ್ದಾರೆ ನೆಕ್ಸ್ಟು ಊಟಕ್ಕಂತ ಇನ್ವೈಟ್ ಮಾಡ್ತೀವಿ ಅಂತ. ಸೊ ಅವ್ರು ಹೇಳ್ತಾ ಇದ್ರು, ಲೈಕ್ ಬೇರೆ ಕಡೆ ಎಲ್ಲ ಊಟ ಮಾಡಿದಾಗ ಸ್ವಲ್ಪ ಬೇಗ ಹೊಟ್ಟೆ ತುಂಬ್ದಂಗೆ ಅನ್ಸ್ಬಿಡುತ್ತೆ, ಬಟ್ ನಮ್ಮಲ್ಲಿ ಮನೆ ಊಟ ಮಾಡ್ದಂಗೆ ಇರುತ್ತೆ. ಸೊ ಒಂದಿನ ಬನ್ನಿ ಅಂತ. ಸೊ ಖಂಡಿತ ಇನ್ನೊಂದಿನ ಮನೆ ಈ ಮನೆ ಇವ್ರು ಇದಕ್ಕೆ ಔಟ್ಲೆಟಿಗೆ ಬಂದು ಊಟನೂ ಮಾಡಕ್ಕೆ ಬರ್ತೀವಿ. ಆ್ಯಂಡ್ ಎಲ್ಲ ಒಳ್ಳೇದಾಗಲಿ. And was really nice having. Thank you so much for having us here. Very nice event and all the best and God bless.
ನೋಡಿ, ಇಷ್ಟು ವೆರೈಟೀಸ್ ಇದೆ. ಎಲ್ಲ ಪುಷ್ಪಗಳದ್ದು, ನೆಲ್ ನೆಲ್ಲಿಕಾಯಿ, ನುಗ್ಗೆಕಾಯಿಯಿಂದ ಹಿಡಿದು ಎಲ್ಲದೂ ಇದೆ.
ಆಲ್ಮೋಸ್ಟ್ ಒಂದು ಐವತ್ತು ವೆರೈಟೀಸ್ ಆಫ್ ತಂಬುಳಿ ಇದೆ.
ಹಾ, ತಂಬುಳಿಗಳಿದೆ.
ಸೊ ಡೈಲಿ ಒಂದು ಏಳರಿಂದ ಎಂಟು ವೆರೈಟೀಸ್ ಮಾಡ್ತಿರ್ತಾರೆ. So I think weekly weekly
yeah.
I think weekly weekly ಇಲ್ಲ ಮೂರು ದಿನಕ್ಕೆ ಒಂದ್ಸಲಿ ಚೇಂಜ್ ಆಗ್ತಾನೆ ಇರುತ್ತೆ. Okay, done, nice.
So very all the best. ಖುಷಿ ಆಯಿತು, ಯಾಕಂದರೆ ಎಲ್ಲರೂ ಇವಾಗ ಹೋಟೆಲ್ ಫುಡ್ನ ಅವಾಯ್ಡ್ ಮಾಡ್ತಾರೆ, ಯಾಕಂದರೆ ನಮ್ಮ ಹೆಲ್ತ್ ಹಾಳಾಗತ್ತೆ ಅಂತ. ಬಟ್ ಇಲ್ಲಿ ಹೆಲ್ತಿ ಆಗಿರೋದೇ ಎಲ್ಲ ನಮಗೆ ಸಿಗೋದು. ತುಂಬ ನ್ಯಾಚುರಲ್ ಆಗಿ ಅವರು ಅಕ್ಕಿ ಬಗ್ಗೆನೂ ಹೇಳ್ತಾ ಇದ್ರು, ಎಲ್ಲ ಕಡೆ ಯೂಸ್ ಮಾಡುವಂಥ ಅಕ್ಕಿ ನಾವು ಯೂಸ್ ಮಾಡಲ್ಲ, ಪಾಲಿಶ್ಡ್ ಆಗಿರುವಂಥ ಅಕ್ಕಿನ ನಾವು ಯೂಸ್ ಮಾಡಲ್ಲ, ಊರಿಂದ ತರ್ತೀವಿ, ನಮ್ಮ ಹತ್ರನೇ ಸಿಗೋದು ಅಂತ. ಸೊ ಹೆಲ್ತ್ ಚೆನ್ನಾಗಿರ್ಬೇಕು ಅಂದರೆ ಎಲ್ಲರೂ ತಂಬುಳಿ ಮನೆಗೆ ವಿಸಿಟ್ ಮಾಡಿ. ವೆರಿ ಆಲ್ the best. ಎಲ್ಲ ಎಂಟೈರ್ ತಂಡಕ್ಕೂ ಕೂಡ ಶುಭವಾಗಿ.
Thank you.
ಹೊಡ್ಕೊಳಕ್ ಹೇಳಪ್ಪ ಇವಾಗ.
ತಂಬುಳಿ ಹಿಡ್ಕೊಂಡಿರ್ತಾರೆ.
ಬನ್ನಿ ಬನ್ನಿ, ಮಧ್ಯ ಬನ್ನಿ.
ಹಾಯ್ ಸ್ನೇಹಿತರೆ, ನಮಸ್ಕಾರ. ಈಗ ತಂಬುಳಿ ಓಪನ್ ಆಗಿದೆ. ಖಂಡಿತ ಆರೋಗ್ಯಕರವಂತ ಅಡಿಗೆ ಅಲ್ವಾ? ಪ್ರತಿಯೊಂದು ಕಡೆ ಊಟ ಮಾಡಿದ್ರೆ ಸ್ವಲ್ಪ ಹೊತ್ತಿಗೆ ಒಂಥರ ಹೊಟ್ಟೆ ತುಂಬ್ದಂಗೆ ಒಂಥರ ಅದು ಡಿಫ್ರೆಂಟ್ ಆಗುತ್ತೆ. ಬಟ್ ಈ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ನೀವು ಬರಬೇಕು. ಬಿಸಿ ಬಿಸಿಯಾಗಿ ಕೊಡ್ತಾರೆ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
ಅಷ್ಟೇ, ಶಾರ್ಟ್ ಆ್ಯಂಡ್ ಸ್ವೀಟ್ ಬೆಸ್ಟ್.
ಟೇಸ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ.
ಚೆನ್ನಾಗಿದೆ. ತಂಬುಳಿ ಇದರಿಂದ ನೀವು ಎಲ್ಲ ಕಡೆ ಊಟ ಮಾಡ್ಬೇಕಾದ್ರೆ ಕೇಳಿರ್ತೀರ, ಇದನ್ನ ವರ್ಡು ಐದನೇ ಬ್ರಾಂಚ್ ಮಾಡ್ತಾ ಇದ್ದಾರೆ. ನಮ್ಮ ವಾರ್ಡಲ್ಲಿರೋದು ತುಂಬ ಸಂತೋಷ ಆಯಿತು. ಏನಕ್ಕಂದ್ರೆ ನಮ್ಮ ಮನೆ ಮನೆಯಲ್ಲ ಮಜ್ಜಿಗೆ ಮೊಸರು ಯಾವ ಥರ ಯೂಸ್ ಮಾಡ್ತೀವಿ ಅದನ್ನು ಇದು ಇದರಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನು ಎಲ್ಲರೂ ಪ್ರಚಾರ ಆಗಿ ಪ್ರತಿಯೊಬ್ಬರೂ ಈ ಜ್ಯೂಸ್ ಕುಡಿಯೋ ಬದಲು ಥಮ್ಸಪ್ಪು, ಈ ಕೋಕ್ ಕುಡಿಯೋ ಬದಲು ಈ ಥರ ಬಂದು
ಒಂದು ವಿಡಿಯೋ ಬೈಟ್ ಅಫಿಷಿಯಲ್
ಯಾರಿಗೆ?
ಈ ಥರ ಜ್ಯೂಸಸ್ಸು, ಅದು ಇಲ್ಲೇ ಊಟನೂ
ಯಾವ ಚಾನಲ್?
ತಂಬುಳಿ ಮನೆ.
ಊಟ ಅಡುಗೆನೂ ಇದೆಯಲ್ಲ, ಊಟನೂ ಇಲ್ಲೇ ಮಾಡಿದ್ರೆ ಮನೆ ಥರ ಊಟ ಫೀಲ್ ಇರುತ್ತೆ.
ಹೌದು ಸರ್, ಹೌದು ಇದೆ.
ಅದರಿಂದ ಒಳ್ಳೇದಾಗಲಿ. ಎಲ್ಲ ತಂಬುಳಿ ಬ್ರಾಂಚ್ ಏನಿದ್ದಾರೆ ಇನ್ನೂ ಐದಿರೋದು ನೂರಾಗಲಿ, ಇನ್ನೂ ದೊಡ್ಡದಾಗಿ ಮಾಡಲಿ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ.
Thank you. Dharma sir, Anusha madam, Janhvi madam ಎಲ್ಲ ಬಂದಿದ್ದಾರೆ. ತೇಜಸ್ವಿ ಸೂರ್ಯ ಅವ್ರು ಬಂದರು. ಈಗ ನಮ್ಮ ಕಾರ್ಪೊರೇಟ್ ಸಾಹೇಬರು ಕೂಡ ಬಂದಿದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ. ಎಲ್ಲರೂ ಬನ್ನಿ. ಸೊ ನಮ್ದು ಏನು ಕಾನ್ಸೆಪ್ಟ್ ಅಂದ್ರೆ ಒಂದು ಐವತ್ತಕ್ಕೂ ಹೆಚ್ಚು ತರ ತಂಬುಳಿ ಮಾಡ್ತೀವಿ. ಪ್ರತಿಯೊಂದು ತಂಬುಳಿಯಲ್ಲೂ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ. ಯಾವುದೇ ತರದ ಸಕ್ಕರೆ ಇರೋದಿಲ್ಲ, ವೈಟ್ ಸಾಲ್ಟ್ ಇರೋದಿಲ್ಲ, ಗ್ರೀನ್ ಚಿಲ್ಲಿ ಇರೋದಿಲ್ಲ, ಸೋಡಾ, ಟೇಸ್ಟಿ ಪೌಡರ್, ಕಲರ್ ಅಂತ ಹೇಗೂ ಇರೋದೇ ಇಲ್ಲ. ಒಮ್ಮೆ ಬನ್ನಿ. ಸೊ ಹೆಲ್ದಿ ತಂಬುಳಿನ ನೀವು ಕುಡಿಬೋದು, ಪ್ಲಸ್ ಊಟ ಕೂಡ ಮಾಡ್ಬೋದು. Thank you.